ಇವತ್ತು ಎಲ್ರಿಗೂ ಥ್ಯಾಂಕ್ ಯು ಹೇಳಿದ್ಬಿಟ್ಟು ಬೇರೆ ಏನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡ ಜನತೆಗೆ ನಮ್ಮ ಎಕ್ಕಾ ಸಿನಿಮಾನ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಕ್ಸೆಪ್ಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಎಕ್ಕಾಮಾರ್ ಆಗಿರ್ಬೋದು ಬ್ಯಾಂಗಲ್ ಬಂಗಾರಿ ಅದನ್ನು ಆ ಸಕ್ಸಸ್ನ ನೋಡಿನೇ ಒಂದು ಹೈ ಒಂದು ಸಿಕ್ಕಾಪಡೆ ಅನ್ಬಿಲೀವಬಲ್ ಆಗಿರುವಂಥ ಒಂದು ಖುಷಿ ಕೊಟ್ಟಿತ್ತು ನನಗೆ ಬಟ್ ಫಸ್ಟ್ ಡೇ ಫಸ್ಟ್ ಶೋ ಓಪನಿಂಗ್ ಆಗಿರ್ಬೋದು ಅವ್ರು ಹೇಳಿದಾಗೆ ಹೌಸ್ಫುಲ್ ಎಲ್ಲ ಕಡೆ ನಡೀತಾ ಇರೋದು ತುಂಬ ತುಂಬ ಖುಷಿ ಕೊಡುತ್ತೆ ಆ್ಯಂಡ್ ಮಳೇಲಿ ಫ್ಯಾಮಿಲೀಸು ಮಕ್ಕಳು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತಾರೆ ತುಂಬ ಖುಷಿ ಕೊಡುತ್ತೆ ಎಲ್ಲರೂ ಸಿನಿಮಾ ನೋಡ್ತಾ ಇರೋದು ಇದೆಲ್ಲ ಪಾಸಿಬಲ್ ಆಗಿರೋದು ಮೈ ವಂಡರ್ಫುಲ್ ಟೀಮ್ ಅಶ್ವಿನಿ ಮ್ಯಾಮ್ ಜೈನಾ ಬೋಗಣ್ಣ ಸರ್ ಕಾರ್ತಿಕ್ ಯೋಗಿ ಸರ್ ಥ್ಯಾಂಕ್ ಯು ಸೋ ಮಚ್ ರೋಹಿತ್ ಸರ್ ಥ್ಯಾಂಕ್ ಯು ಫಾರ್ ಬಿಲೀವಿಂಗ್ ಐ ಕುಡ್ ಬಿ ಯೋ ನಂದಿನಿ ಥ್ಯಾಂಕ್ ಯು ಸತ್ಯ ಸರ್ ಆ್ಯಂಡ್ ಮಾಸ್ತಿ ಸರ್ ಚರಣ್ ಸರ್ ನನ್ನ ಕರಿಯರಲ್ಲಿ ಒಂದು ದೊಡ್ಡ ರೋಲ್ ಪ್ಲೇ ಮಾಡ್ತಾರೆ ಅವರು ಥ್ಯಾಂಕ್ ಯು ಸರ್ ಈ ಸಿನಿಮಾಗೆ ಕೂಡ ಆ್ಯಂಡ್ ನಾಗಾರ್ಜುನ್ ಶರ್ಮಾ ಅವ್ರಿಗೆ ನನಗೆ ಬ್ಯಾಂಗಲ್ ಬಂಗಾರಿ ಅಂತ ನಾಮಕರಣ ಮಾಡಿದ್ದಾರೆ ಹೊಸದಾಗಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಯುವರಾಜ್ ಕುಮಾರ್ ಅವರು ವೆಲ್ ನಾನು ತುಂಬ ಕಡೆ ಹೇಳಿದ್ದೀನಿ ಅಪ್ಪು ಸರ್ ಜೊತೆ ಸಿನಿಮಾ ಮಾಡಬೇಕು ಅನ್ನೋದು ದೊಡ್ಡ ಕನ್ಸಿಟ್ಕೊಂಡಿದ್ದೆ ನಾನು ಇವತ್ತು ಅಪ್ಪು ಸರ್ ಅಭಿಮಾನಿಗಳು ಎಲ್ಲರೂ ಯುವರಾಜ್ ಕುಮಾರ್ ಅವರಲ್ಲಿ ಅವ್ರನ್ನ ನೋಡಿದ್ರೆ ಅನ್ಸುತ್ತೆ ಅವ್ರು ಕೆಲವು ಮಾತಲ್ಲಿ ಯುವ ಪುನೀತ್ ಸರ್ ಕಾಣಿಸ್ತಾರೆ ಅಂತಾರೆ ಆಸ್ ಅನ್ ಅಪ್ಪು ಸರ್ ಫ್ಯಾನ್ ನನಗೂ ಕೂಡ ಹಲವಾರು ಸಲ ಹಾಗನ್ನಿಸಿದೆ ಆ್ಯಂಡ್ ಇಟ್ ವಾಸ್ ಪ್ಲೆಜರ್ ವರ್ಕಿಂಗ್ ವಿತ್ ಯು ಯುವ ಇವತ್ತು ನಿಮ್ಮ ಪರ್ಫಾರ್ಮೆನ್ಸ್ನ ನಿಮ್ಮನ್ನು ಜನ ಸೆಲೆಬ್ರೇಟ್ ಮಾಡೋದು ನೋಡುವಾಗ ಸಿಕ್ಕಾಪಟ್ಟೆ ಪ್ರೌಡ್ ಆಗುತ್ತೆ ನನಗೆ ವೆರಿ ವೆರಿ ಹ್ಯಾಪಿ ವರ್ಕಿಂಗ್ ವಿತ್ ಯು ಆ್ಯಂಡ್ ನಮ್ಮ ಹೋಲ್ ಎಡಿಸ್ ಆ್ಯಂಡ್ ಕ್ಯಾಮ್ರಾ ಟೀಮ್ ನಮ್ಮ ಕೆ ಆರ್ ಜಿ ಕನೆಕ್ಟ್ಸ್ ತಂಡ ಪ್ರೇಮ್ ಜಯಂತ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇಲ್ಲಿ ಹಲವಾರು ಜನ ಜೊತೆ ನಂಗೆ ಆ್ಯಕ್ಟ್ ಮಾಡೋಕ್ಕೆ ಸಿಗಲಿಲ್ಲ ಶ್ರುತಿ ಮ್ಯಾಮ್ ಆ್ಯಂಡ್ ಮೈ ಫೇವ್ರೆಟ್ ಕ್ಯಾರೆಕ್ಟರ್ ಡ್ಯಾಡಿ ಪೂರ್ಣ ಅವರು ವಂಡ್ರ್ಫುಲ್ಲಾಗಿ ಅಭಿನಯಿಸಿದರು ಎಲ್ಲರೂ ಥ್ಯಾಂಕ್ ಯು ಎಲ್ಲರಿಗೂ ಕನ್ನಡ ಸಿನಿಮಾಗಳಿಗೆ ಇಷ್ಟು ಸಪೋರ್ಟ್ ಕೊಡ್ತಿರೋದಕ್ಕೆ ನಮ್ಮ ಜನತೆಗೆ ಕೂಡ ಥ್ಯಾಂಕ್ ಯು ಸೋ ಮಚ್ ಇವತ್ತು ಎಲ್ರಿಗೂ ಥ್ಯಾಂಕ್ ಯು ಹೇಳೋದು ಬಿಟ್ಟು ಬೇರೆ ಏನು ಹೇಳಬೇಕು ದೇವರಾಣೆಗೆ ಗೊತ್ತಾಗ್ತಾ ಇಲ್ಲ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡ ಜನತೆಗೆ ನಮ್ಮ ಎಕ್ಕಾ ಸಿನಿಮಾನ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಕ್ಸೆಪ್ಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ತುಂಬ ಖುಷಿಯಾಗತ್ತೆ ಆಗಿರ್ಬೋದು ಬ್ಯಾಂಗಲ್ ಬಂಗಾರಿ ಅದನ್ನು ಆ ಸಕ್ಸಸ್ನ ನೋಡಿನೇ ಒಂದು ಹೈ ಒಂದು ಸಿಕ್ಕಾಪಡೆ ಅನ್ಬಿಲೀವಬಲ್ ಆಗಿರೋವಂಥ ಒಂದು ಖುಷಿ ಕೊಟ್ಟಿತ್ತು ನನಗೆ ಬಟ್ ಫಸ್ಟ್ ಡೇ ಫಸ್ಟ್ ಶೋ ಓಪನಿಂಗ್ ಆಗಿರ್ಬೋದು ಅವ್ರು ಹೇಳ್ದಾಗೆ ಹೌಸ್ಫುಲ್ ಎಲ್ಲ ಕಡೆ ನಡೀತಾ ಇರೋದು ತುಂಬ ತುಂಬ ಖುಷಿ ಕೊಡುತ್ತೆ ಆ್ಯಂಡ್ ಮಳೇಲಿ ಫ್ಯಾಮಿಲೀಸು ಮಕ್ಕಳು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತಾರೆ ತುಂಬ ಖುಷಿ ಕೊಡುತ್ತೆ ಎಲ್ಲರೂ ಸಿನಿಮಾ ನೋಡ್ತಾ ಇರೋದು ಇದೆಲ್ಲ ಪಾಸಿಬಲ್ ಆಗಿರೋದು ಮೈ ವಂಡರ್ಫುಲ್ ಟೀಮ್ ಅಶ್ವಿನಿ ಮ್ಯಾಮ್ ಜಯನಾ ಬೋಗಣ್ಣ ಸರ್ ಕಾರ್ತಿಕ್ ಯೋಗಿ ಸರ್ ಥ್ಯಾಂಕ್ ಯು ಸೋ ಮಚ್ ರೋಹಿತ್ ಸರ್ ಥ್ಯಾಂಕ್ ಯು ಫಾರ್ ಬಿಲಿವಿಂಗ್ ಐ ಕುಡ್ ಬಿ ಯೋ ನಂದಿನಿ ಥ್ಯಾಂಕ್ ಯು ಸತ್ಯ ಸರ್ ಆ್ಯಂಡ್ ಮಾಸ್ತಿ ಸರ್ ಚರಣ್ ಸರ್ ನನ್ನ ಕರಿಯರಲ್ಲಿ ಒಂದು ದೊಡ್ಡ ರೋಲ್ ಪ್ಲೇ ಮಾಡ್ತಾರೆ ಅವರು ಥ್ಯಾಂಕ್ ಯು ಸರ್ ಈ ಸಿನಿಮಾಗೆ ಕೂಡ ಆ್ಯಂಡ್ ನಾಗಾರ್ಜುನ್ ಶರ್ಮಾ ಅವ್ರಿಗೆ ನನಗೆ ಬ್ಯಾಂಗಲ್ ಬಂಗಾರಿ ಅಂತ ನಾಮಕರಣ ಮಾಡಿದ್ರಿ ಹೊಸದಾಗಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಯುವರಾಜ್ ಕುಮಾರ್ ಅವರು ವೆಲ್ ನಾನು ತುಂಬ ಕಡೆ ಹೇಳಿದ್ದೀನಿ ಅಪ್ಪು ಸರ್ ಜೊತೆ ಸಿನಿಮಾ ಮಾಡಬೇಕು ಅನ್ನೋ ದೊಡ್ಡ ಕನ್ಸಿಟ್ಕೊಂಡಿದ್ದೆ ನಾನು ಇವತ್ತು ಅಪ್ಪು ಸರ್ ಅಭಿಮಾನಿಗಳು ಎಲ್ಲರೂ ಯುವರಾಜ್ ಕುಮಾರ್ ಅವರಲ್ಲಿ ಅವ್ರನ್ನ ನೋಡಿದ್ರೆ ಹಾಗೆ ಅನಿಸುತ್ತೆ ಅವ್ರು ಕೆಲವು ಮಾತಲ್ಲಿ ಯುವ ಪುನೀತ್ ಸರ್ ಕಾಣಿಸ್ತಾರೆ ಅಂತಾರೆ ಆ್ಯಸ್ ಅನ್ ಅಪ್ಪು ಸರ್ ಫ್ಯಾನ್ ನನಗೂ ಕೂಡ ಹಲವಾರು ಸಲ ಹಾಗನ್ನಿಸಿದೆ ಆ್ಯಂಡ್ ಇಟ್ ವಾಸ್ ಪ್ಲೇಜರ್ ವರ್ಕಿಂಗ್ ವಿತ್ ಯು ಯುವ ಇವತ್ತು ನಿಮ್ಮ ಪರ್ಫಾರ್ಮೆನ್ಸ್ನ ನಿಮ್ಮನ್ನು ಜನ ಸೆಲೆಬ್ರೇಟ್ ಮಾಡೋದು ನೋಡುವಾಗ ಸಿಕ್ಕಾಪಡೆ ಪ್ರೌಡ್ ಆಗುತ್ತೆ ನನಗೆ ವೆರಿ ವೆರಿ ಹ್ಯಾಪಿ ವರ್ಕಿಂಗ್ ವಿತ್ ಯೂ ಆ್ಯಂಡ್ ನಮ್ಮ ಹೋಲ್ ಏಡೀಸ್ ಆ್ಯಂಡ್ ಕ್ಯಾಮ್ರಾ ಟೀಮ್ ನಮ್ಮ ಕೆ ಆರ್ ಜಿ ಕನೆಕ್ಟ್ಸ್ ತಂಡ ಪ್ರೇಮ್ ಜಯಂತ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇಲ್ಲಿ ಹಲ್ವಾರು ಜನ ಜೊತೆ ನಂಗೆ ಆ್ಯಕ್ಟ್ ಮಾಡೋಕ್ಕೆ ಸಿಗಲಿಲ್ಲ ಶ್ರುತಿ ಮ್ಯಾಮ್ ಆ್ಯಂಡ್ ಮೈ ಫೇವ್ರೆಟ್ ಕ್ಯಾರೆಕ್ಟರ್ ಡ್ಯಾಡಿ ಪೂರ್ಣ ಅವರು ವಂಡರ್ಫುಲ್ಲಾಗಿ ಅಭಿನಯಿಸಿದರೆ ಎಲ್ಲರೂ ಥ್ಯಾಂಕ್ ಯು ನಿಮ್ಗೆಲ್ಲರಿಗೂ ಕನ್ನಡ ಸಿನಿಮಾಗಳಿಗೆ ಇಷ್ಟು ಸಪೋರ್ಟ್ ಕೊಡ್ತಿರೋದಕ್ಕೆ ನಮ್ಮ ಜನತೆಗೆ ಕೂಡ ಥ್ಯಾಂಕ್ ಯು ಸೋ ಮಚ್